ಅಲ್ಲಿ ಮಹಾಮಂಗಳಾರತಿ ಘಂಟಾನಾದ ಕೇಳಿಸುವಂಥ ಸಂದರ್ಭದಲ್ಲಿ ಪ್ರೇತಗಳ ಉಚ್ಚಾಟನೆ ಸ್ಟಾರ್ಟ್ ಆಗುತ್ತೆ.
ಗಾಣಗಾಪುರದಲ್ಲಿ ತಂತ್ರಗಳು ನಡೆಯುತ್ತಾ? ಅಲ್ಲಿ ಬರೀ ಭೂತ ಪ್ರೇತ ಪಿಶಾಚಗಳನ್ನ ಉಚ್ಚಾಟನೆ ಮಾಡೋದಕ್ಕೆ ಮಾತ್ರ ಗಾಣಗಾಪುರನ ಅಥವಾ ಬೇರೆ ಏನೇನು ಸಿದ್ಧಿಸ್ಕೊಳ್ಬೋದು? ಎಲ್ಲ ತಂತ್ರದಲ್ಲೂ ಗುರು ದತ್ತಾತ್ರೇಯರು ಇದ್ದೇ ಇರ್ತಾರೆ ಅಂತ ಹೇಳ್ತಾರೆ. ಹೇಗೆ? ಗುರು ದತ್ತಾತ್ರೇಯರಿಗೂ ಮತ್ತು ತಂತ್ರಕ್ಕೂ ಇರುವಂತಹ ಒಂದು ಸಂಬಂಧ ಏನು?
ದತ್ತಾತ್ರೇಯರು ಅಂತ ಹೇಳಿದಾಗ ಮೈ ಜುಮ್ಮನ್ನತ್ತೆ. ದತ್ತಾತ್ರೇಯರು ತಾಂತ್ರಿಕ ವಿದ್ಯೆಯಲ್ಲಿ, ತಾಂತ್ರಿಕ ಪ್ರಪಂಚದಲ್ಲಿ ಅಗ್ರಗಣ್ಯರು. ದತ್ತನ ಅವತಾರಗಳಲ್ಲಿ ಬಹಳ ವಿಶೇಷವಾಗಿ 9 ಅವಧೂತರುಗಳಿದ್ದಾರೆ.
Vahini TV ಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಈ ಒಂದು ಎಪಿಸೋಡಲ್ಲಿ ನೀವು ಇದುವರೆಗೂ ಕಂಡು ಕೇಳರಿಯದಂತಹ ಒಂದು ಆಶ್ಚರ್ಯಕಾರಿ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಗುರು ದತ್ತಾತ್ರೇಯರಿಗೂ ಮತ್ತು ತಂತ್ರಕ್ಕೂ. ಹೌದು, ಗುರು ದತ್ತಾತ್ರೇಯರು ಅಂತ ಅಂದರೆ ನೀವೆಲ್ಲ ಗುರುಗಳ ಸ್ವರೂಪದಲ್ಲಿ ಒಂದು ಭಕ್ತಿಭಾವದಿಂದ ನೀವು ಪೂಜೆ ಮಾಡ್ತಾ ಇರ್ತೀರ. ಗಾಣಗಾಪುರದ ಬಗ್ಗೆನೂ ನೀವು ಕೇಳಿರ್ಬೋದು. ಆದರೆ ಗುರು ದತ್ತಾತ್ರೇಯರಿಗೂ ಮತ್ತು ತಂತ್ರಕ್ಕೂ ಇರುವಂತಹ ಒಂದು ಸಂಬಂಧ ಏನು? ಎಲ್ಲ ತಂತ್ರದಲ್ಲೂ ಗುರು ದತ್ತಾತ್ರೇಯರು ಇದ್ದೇ ಇರ್ತಾರೆ, ಮತ್ತೆ ಮುಂದಕ್ಕೂ ಇರ್ತಾರೆ. ಇದು ಹೇಗೆ, ಯಾಕೆ? ಮತ್ತೆ ಗಾಣಗಾಪುರದಲ್ಲಿ ತಂತ್ರಗಳು ನಡೆಯುತ್ತಾ? ಅಲ್ಲಿ ಬರೀ ಭೂತ ಪ್ರೇತ ಪಿಶಾಚಗಳನ್ನ ಉಚ್ಚಾಟನೆ ಮಾಡೋದಕ್ಕೆ ಮಾತ್ರ ಗಾಣಗಾಪುರನ ಅಥವಾ ಬೇರೆ ಏನೇನು ಸಿದ್ಧಿಸ್ಕೊಳ್ಬೋದು? ಇದೆಲ್ಲದ್ರ ಬಗ್ಗೆ ಇವತ್ತು ನಮಗೆ ತಿಳಿಸ್ಕೊಡೋದಕ್ಕೆ ತಾಂತ್ರಿಕ ಮನೆತನದ ದೈವಜ್ಞ ತಾಂತ್ರಿಕ್ ಗಜೇಂದ್ರ ಜೋಶಿ ಅವರು ನಮ್ಮೊಟ್ಟಿಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಗುರುಗಳೇ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದೆ, ತಾವು?
ಚೆನ್ನಾಗಿದ್ದೀನಿ ಗುರುಗಳೇ.
ಹ್ಞೂ
ಗುರು ದತ್ತಾತ್ರೇಯ ಬಗ್ಗೆ ಹೇಳಬೇಕು ಅಂತ ಅಂದ್ರೆ ಅವರ ಒಂದು ಜನನ ಇರ್ಬೋದು, ಅವರ ಒಂದು ಪವಾಡ ಮತ್ತು ಅವರ ಒಂದು ಜರ್ನಿ ಸಾಕಷ್ಟು ಜನ ಗೊತ್ತಿರತ್ತೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಗುರು ದತ್ತಾತ್ರೇಯರು ಮತ್ತೆ ತಂತ್ರ ಇದೆರಡು ಹೇಗೆ ಜೋಡಣೆ ಆಗಿದೆ, ಮತ್ತೆ ಎಲ್ಲ ತಂತ್ರದಲ್ಲೂ ಗುರು ದತ್ತಾತ್ರೇಯರು ಇದ್ದೇ ಇರ್ತಾರೆ ಅಂತ ಹೇಳ್ತಾರೆ, ಹೇಗೆ?
ಹ್ಞೂ ಗುರುದೇವ ದತ್ತ ಬಹಳ ವಿಶೇಷವಾಗಿರುವಂಥ ಪ್ರಮುಖವಾಗಿರುವಂಥ ಟಾಪಿಕ್. ದತ್ತಾತ್ರೇಯರ ಬಗ್ಗೆ ಮಾತಾಡಬೇಕು ಅಂತ ಹೇಳಿದರೆ ಯೋಗ ಇರಬೇಕು, ಗುರುಯೋಗ ಇರಬೇಕು. ದತ್ತಾತ್ರೇಯರು ಅಂತ ಹೇಳಿದಾಗ ಮೈ ಜುಮ್ಮನ್ನತ್ತೆ. ಅಂತಹ ಶಕ್ತಿ ಇರುವಂತಹ ಅಂತಹ ಸಿದ್ಧಿ ಪುರುಷ, ಸಿದ್ಧಿ ಪುರುಷಕ್ಕಿಂತ ಸಿದ್ಧಿ ಅವತಾರ ಅದು. ಗುರುದೇವದತ್ತರು ಬಹಳ ವಿಶೇಷವಾಗಿ ಅತ್ರಿ ಮತ್ತು ಅನಸೂಯ ದಂಪತಿಗಳ ಮಗ.
ನಮಗೆಲ್ಲನೂ ಕೂಡ ಬಹಳ ವಿಶೇಷವಾಗಿ ಚರಿತ್ರೆ ಗೊತ್ತೇ ಇರುತ್ತೆ. ಅಂದರೆ ನೀವು ಕೇಳಿದ ಪ್ರಶ್ನೆ ತಂತ್ರವಿಧಾನಕ್ಕೂ ಮತ್ತು ದತ್ತಾತ್ರೇಯನಿಗೂ ಏನು ಸಂಬಂಧ ಅಂಥೇಳಿ. ನೋಡಿ, ಯಾವುದೇ ಒಂದು ಯಂತ್ರ ಬರಿಬೇಕಾದರೂ, ಮಂತ್ರ ಸಿದ್ಧಿ ಆಗಬೇಕಾದರೂ, ತಂತ್ರ ಸಿದ್ಧಿ ಆಗಬೇಕಾದ್ರೂ ಫಸ್ಟು ಗುರುವಿನ ಅನುಗ್ರಹ ಮುಖ್ಯ. ಅದಕ್ಕೆ ಹೇಳುವಂಥದ್ದು ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು. ಹೌದಾ? ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತೇಳಿ ಕೇಳಿದ್ದೀವಿ ನಾವು. ಅದೇ ರೀತಿ ಮೂಲ ಗುರುಗಳು ದತ್ತರು. ನೋಡಿ, ದತ್ತಾತ್ರೇಯರಿಗೆ ಈ ತಂತ್ರ ಸಾಧನೆಗೂ ದತ್ತಾತ್ರೇಯರಿಗೆ ಏನು ಸಂಬಂಧ ಅಂತ ನೋಡಿದಾಗ, ನಾವು ಗುಜರಾತಲ್ಲಿ ಒಂದು ಗಿರಿಪರ್ವತ ಅಂತ ಇದೆ. ಅಲ್ಲಿ ದತ್ತಾತ್ರೇಯರು ತಪಸ್ಸು ಮಾಡಿದಂಥ ಜಾಗ. ಮೂಲವಾಗಿ ಈಗ ನೀವು ಅಘೋರಿಗಳು ನೋಡಿರ್ತೀರ, ನಾಗಸಾಧುಗಳು ನೋಡಿರ್ತೀರ. ನೀವು ಮೊನ್ನೆ ಕುಂಭಮೇಳ ನಡೆದಾಗ ನಾಥ್ ಪಂಥ ಅಂತ ಬಂತು. ಈಗ ಪಂಥಗಳು, ಅಖಾಡಗಳು ನಡೀತಿತ್ತು ಗೊತ್ತಾ? ಅದರಲ್ಲಿ ಅಖಾಡಗಳಲ್ಲಿ ಒಂದು ಅಂತ ಹೇಳಿದ್ರೆ ನಾಥ್ ಪಂಥ. ಈಗ ಯೋಗಿ ಆದಿತ್ಯನಾಥ್ ಕೇಳಿದಿರ? ಅಂದ್ರೆ ನಮ್ಮ
ಉತ್ತರ ಪ್ರದೇಶದ CM.
ಅವರು ಕೂಡ ಒಬ್ರು ನಾಥ್ ಸನ್ಯಾಸಿಗಳವರು. ಅವರು ಕೂಡ ಅವರು ಒಂದು ಸನ್ಯಾಸಿಗಳ, ನಾಥ್ ಪಂಥದ ಬಹಳ ವಿಶೇಷವಾಗಿರುವಂಥ ಸನ್ಯಾಸಿ. ಈ ನಾಥ್ ಗುರುನಾಥ್ ಪಂಥದಲ್ಲಿ 9 ಗಣಗಳು, 9 ಪಂಥ ಇರುತ್ತೆ. ಅದಕ್ಕೆಲ್ಲನೂ ಕೂಡ ಬಹಳ ಮುಖ್ಯವಾಗಿ ಅಧಿಪತಿ ಮೂಲ ಸ್ಥಾಪಕರು ಯಾರು ಅಂತ ಹೇಳಿದ್ರೆ ಆದಿಗುರು, ನಮ್ಮ ಮೂಲ ಗುರು ದತ್ತಾತ್ರೇಯರು. ದತ್ತಾತ್ರೇಯರು ತಾಂತ್ರಿಕ ವಿದ್ಯೆಯಲ್ಲಿ, ತಾಂತ್ರಿಕ ಪ್ರಪಂಚದಲ್ಲಿ ಅಗ್ರಗಣ್ಯರು, ಗುರುಗಳು, ಮಹಾಗುರುಗಳು. ನೋಡಿ, ದತ್ತಾತ್ರೇಯರ ಬಗ್ಗೆ ನಾವು ಪರಿಪೂರ್ಣವಾಗಿ ತಿಳ್ಕೊಳ್ತಾ ಹೋದಂತೆಲ್ಲ ಅದಂತೂ ಬೆಟ್ಟ, ದತ್ತಾತ್ರೇಯ ಸ್ವರೂಪ ಅಂತಾನೆ ಅಂಥದ್ದು, ಸಮುದ್ರ ಇದ್ದ ಹಾಗೆ.
ಸಮುದ್ರ
ಈಗ ದತ್ತಾತ್ರೇಯ ಗಾಣಗಾಪುರ ನೋಡಿದಿರ ನೀವು? ಗಾಣಗಾಪುರ ಕೇಳಿದಿರಾ ನೀವು? ಗಾಣಗಾಪುರದಲ್ಲಿ ನೋಡಿದಾಗ ಬಹಳ ವಿಶೇಷವಾಗಿ ಈ ಪ್ರೇತ, ದೆವ್ವ ಹಿಡಿದಿರುವಂಥದ್ದು ಇದೆಲ್ಲನೂ ಕೂಡ ನಿಮಗೆ ನನ್ನ ಹತ್ರ ವಿಡಿಯೋ ಇದೆ, ನಿಮ್ಗೆ ಕೊಡ್ತೀನಿ ಅದು ನೋಡಿ. ದೆವ್ವ ಹಿಡಿದಿರುವಂಥದ್ದು, ಯಾರೋ ಕಂಬಿ ಹಿಡಿದು ನಿಂತಾಡ್ತಿರುವಂಥದ್ದು ಇವೆಲ್ಲ ಆಗ್ತದೆ. ಕರೆಕ್ಟಾಗಿ ಮಧ್ಯಾಹ್ನ ತನಗೆ ಆರತಿ ಮಾಡುವಂಥ ಸಂದರ್ಭದಲ್ಲಿ, ಅಲ್ಲಿ ಮಹಾಮಂಗಳಾರತಿ ಘಂಟಾನಾದ ಕೇಳಿಸುವಂಥ ಸಂದರ್ಭದಲ್ಲಿ ಪ್ರೇತಗಳ ಉಚ್ಚಾಟನೆ ಸ್ಟಾರ್ಟ್ ಆಗುತ್ತೆ. ಪ್ರೇತಗಳ ಉಚ್ಚಾಟನೆ ಪ್ರಾರಂಭ ಆದಾಗ ಪ್ರೇತಗಳು ಪರಿಪೂರ್ಣವಾಗಿ ದತ್ತನ ಇದ್ದಂಥ ಸ್ಥಾನದಲ್ಲಿ ಪರಿಪೂರ್ಣವಾಗಿ ಉಚ್ಚಾಟನೆ ಆಗ್ತದೆ. ಅಂಥ ಶಕ್ತಿ ಇರುವಂಥ ಜಾಗ. ಅದರಲ್ಲೂ ಕೂಡ ಅವತಾರ ಪುರುಷರು ಅಂದರೆ ಅವಧೂತರು ಅಂತ ಕೇಳಿರ್ತೀರ. ದತ್ತನ ಅವತಾರಗಳಲ್ಲಿ ಬಹಳ ವಿಶೇಷವಾಗಿ 9 ಅವಧೂತರುಗಳಿದ್ದಾರೆ. ಈಗ ನೀವು ನೋಡಿರುವ ಹಾಗೆ ಶ್ರೀಪಾದ ವಲ್ಲಭರು ಇರ್ಬೋದು, ನರಸಿಂಹತೀರ್ಥರು ಇರಬಹುದು, ಆಯಿತಾ, ಮತ್ತು ರಘುವೀರ್ ಸಮರ್ಥದಾಸರಿರಬಹುದು, ಶ್ರೀಧರ ಸ್ವಾಮಿಗಳಿರಬಹುದು, ಆಯಿತಾ, ಮತ್ತು ನಮ್ಮ ವೆಂಕಟಾಚಲ ತೀರ್ಥ ಇವರು ಇರಬಹುದು, ಮತ್ತು ಶ್ರೀ ಶ್ರೀ ಗಣಪತಿ ಸಚ್ಚಿದಾನಂದ ಮೂರ್ತಿಗಳಿರಬಹುದು, ಇವರೆಲ್ಲರೂ ಕೂಡ ಬರುವಂಥದ್ದು ಅವಧೂತರ ಸಂಪ್ರದಾಯದಲ್ಲಿ ದತ್ತನ ಸ್ವರೂಪ. ಸಾಯಿಬಾಬಾ ಎಲ್ಲನೂ ಕೂಡ ಬರುವಂಥದ್ದೇ ದತ್ತ ಸ್ವರೂಪದಲ್ಲಿ ಅವಧೂತರು ಅನ್ನುವಂಥ ಲೆಕ್ಕಾಚಾರದಲ್ಲಿ. ಅಂದರೆ ದತ್ತ ಸ್ವರೂಪಗಳು, ದತ್ತನ ಅವತಾರಗಳು, ದತ್ತನ ಒಂದು ವಿಶೇಷವಾಗಿರುವಂಥ ಆವಾಹನ ಸ್ಥಿತಿ,
ಅಂಶ, ಅವರ ಒಂದು ಅಂಶ.
ಈಗ ದೇವಿಯ ಗಣಗಳೇಗೋ ಆ ಥರ ದತ್ತನ ಅಂಶ. ಇವರೆಲ್ಲರೂ ಕೂಡ ಬಹಳ ಸಿದ್ಧಿ ಪುರುಷರು. ದತ್ತ ಅಂತ ಹೇಳಿದ್ರೆ ಸೃಷ್ಟಿ ಸ್ಥಿತಿ ಲಯ, ಸೃಷ್ಟಿ ಸ್ಥಿತಿ ಲಯ ಈ ಮೂರು ಕೂಡ ಒಂದು ಅಂಶದಲ್ಲಿ ನೋಡಬೇಕಾದ್ರೆ ದತ್ತಾತ್ರೇಯ ಸ್ವಾಮಿಗಳು ಇರ್ತಾರೆ. ದತ್ತಾತ್ರೇಯ ಸ್ವಾಮಿಗಳ ಬಗ್ಗೆ ನೀವು ತಂತ್ರ ಸಾಧನೆಗಳಲ್ಲಿ ಮೂಲಕ ನಾವು ಪಾರಾಯಣ ಮಾಡಬೇಕು, ಒಂದು ತಂತ್ರವಿದ್ಯೆ ಕಲಿಬೇಕು, ಏನೇ ಒಂದು ಮಾಡಬೇಕಾದ್ರೆ ಗುರುಗಳ ಅನುಗ್ರಹ ಬಹಳ ಮುಖ್ಯವಾಗಿ. ದತ್ತನ ಒಂದು ಮೂಲ ಮಂತ್ರ ಆಗಿರಬಹುದು, ದತ್ತನ ಒಂದು ವಿಶೇಷ ಅನುಗ್ರಹ ಆಗಿರಬಹುದು. ನೀವು ನೋಡಬೇಕು ಅಂತ ಹೇಳಿದ್ರೆ ಮೊದಲು ಗುರುವಿನ ಅನುಗ್ರಹ ಬೇಕು ನಿಮಗೆ. ಮೂಲ ಗುರುಗಳ ಅನುಗ್ರಹ ತಗೊಂಡು ಈ ಸಾಧನೆ ಮಾಡಿ ದತ್ತಾತ್ರೇಯನ ಸಾಧನೆ ಬಹಳಷ್ಟು ವಿಶೇಷವಾಗಿ ನಿಮಗೆ ಒಲಿತಾ ಬರುತ್ತೆ. ಮತ್ತು ತಂತ್ರ ಸಾಧನೆಯಲ್ಲೂ ಕೂಡ ಬಹಳ ವಿಶೇಷವಾಗಿ ಸಿದ್ಧಿ ಆಗುತ್ತೆ ನಿಮಗೆ. ನೀವೇನೇ ತಂತ್ರ ಸಾಧನೆ ಮಾಡಬೇಕು, ನಾನು ಆಯ್ತು ಏನೇ ಒಂದು ಕಲಿಬೇಕು, ಏನೇ ಒಂದು ಮಾಡಬೇಕು ಅಂದ್ರೂ ಕೂಡ ದತ್ತನ ಅನುಗ್ರಹ ಬಹಳ ಮುಖ್ಯವಾಗಿ. ಅಘೋರಿಗಳು ನೋಡಿರ್ಬೋದು ನೀವು, ನಾಗ ಸಾಧುಗಳು ನೋಡಿರ್ಬೋದು ನೀವು, ಆಯ್ತಾ, ಈಗ ತಾಂತ್ರಿಕರು ನೋಡಿರ್ಬೋದು. ಒಂದು ಯಂತ್ರ ಬರೀಬೇಕಾದ್ರೆ ಓಂ ನಮೋ ಗುರುದೇವ ದತ್ತಾಯ ನಮಃ ಅಂತ ಬರಿತೀವಿ ನಾವು.
ಹೌದು,
ಹೌದಾ? ಗುರುದೇವ ದತ್ತ ಅಂತ ಹೇಳಿ ಬರಿತೀವಿ. ಏನಂತ ಬರಿತೀವಿ? ತಂತ್ರ ಸಾಧನೆ ಆಗಲಿ, ಸಿದ್ಧಿ ಆಗಲಿ ಅಂತ ಹೇಳಿ, ಗುರುವಿನ ಅನುಗ್ರಹ ಆಗಲಿ ಅಂತ ಹೇಳಿ. ಈಗ ಯಾವುದೇ ಒಂದು ಮೂಲ ಮಂತ್ರ ಜಪ ಮಾಡಬೇಕಂದ್ರೆ ಗುರುದೇವ ದತ್ತ ನಮಃ ಅಂತ ಹೇಳ್ತೀವಿ. ಆಯ್ತಾ? ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ ಏನೇ ಇದ್ರು ಕೂಡ ಈ ಮೂರು ಕೂಡ ಶೈವ, ಶಾಕ್ತೇಯ ಮತ್ತು ಶಿವಗಣ, ವೈಷ್ಣವಗಣ, ಈ ಮೂರೂ ಕೂಡ ಸಿದ್ಧಿರುವಂಥ ಏಕೈಕ ಸ್ಥಳ ವಿಷ್ಣುವಿನ ಅವತಾರದಲ್ಲಿ ಒಂದು ದತ್ತಾತ್ರೇಯ. ಎಂಥವ್ರಿಗೆ ಭೂತ ಪ್ರೇತ ಪಿಶಾಚಿ ಎಂತಹ ವಾಮಾಚಾರ ವಿಚಾರ ಪ್ರಯೋಗ ಎಂಥ ದೋಷಗಳಿದ್ರೂ ಕೂಡ ಕ್ಷಣ ಮಾತ್ರದಲ್ಲಿ ನಿವಾರಣೆ ಆಗುವಂಥ ಸ್ಥಳ ದತ್ತಾತ್ರೇಯ.
ಗುರುಗಳೇ, ಈಗ ದತ್ತರ ಒಂದು ಯಾವುದೇ ಒಂದು ಫೋಟೋ ನೋಡ್ಲಿ ಅಥವಾ ಒಂದು ಸ್ವರೂಪ ನೋಡಿದ್ರೆ 4 ನಾಯಿಗಳಿರತ್ತೆ ಯಾವಾಗ್ಲೂ ಜೊತೆಗೆ. ಸೊ 4 ನಾಯಿಗಳು ಏನ್ನ ಸೂಚಿಸುತ್ತೆ?
ನೋಡಿ, ದತ್ತಾತ್ರೇಯನ ನಾವು ಸ್ವರೂಪ ನೋಡಿದಾಗ ತ್ರಿಮೂರ್ತಿ ಅವತಾರದಲ್ಲಿ ಇರ್ತಾರೆ. ಬ್ರಹ್ಮ, ವಿಷ್ಣು, ಮಹೇಶ್ವರ ಸ್ಥಿತಿಯಲ್ಲಿ ದಿಗಂಬರನಾಗಿ ಇರ್ತಾನೆ.
ಹೌದು.
ಆಯ್ತಾ? ಚತುರ್ಭುಜ ಬಾಹುಗಳು, ತ್ರಿಶೂಲ, ಢಮರು, ಸುದರ್ಶನ ಮತ್ತು ಕಪಾಲ, ಈ ಮೂರು ಕೂಡ ಇಷ್ಟು ಕೂಡ ಹಿಡಿದಿರುವಂಥ ಸ್ವರೂಪ. ಅವನ ಹಿಂದೆಗಡೆ ಒಂದು ಅರಳಿ ಮರ, ಒಂದು ಕಾಮಧೇನು ಮತ್ತು 4 ನಾಯಿ. ಇದೆಲ್ಲನೂ ಕೂಡ ಏನು ಸೂಚಿಸುತ್ತೆ ಅಂತ ಹೇಳಿದ್ರೆ, ನಾಯಿಗಳು 4 ವೇದಗಳನ್ನು ಸೂಚಿಸುತ್ತೆ. ವೇದಗಳನ್ನು ಋಗ್ವೇದ, ಯಜುರ್ವೇದ, ಸಾಮ, ಅಥರ್ವ, ಈ 4 ವೇದಗಳನ್ನು ಸೂಚಿಸುತ್ತೆ. ಮತ್ತು ಕಾಮಧೇನು, ಕಾಮಧೇನು ಅನ್ನುವಂಥದ್ದು ಕಾಮಧೇನು ಕಲ್ಪವೃಕ್ಷ ಇದ್ದ ಹಾಗೆ
ಕೇಳದ್ನ ಕರುಣಿಸುವ,
ಕೇಳುವಂಥದ್ದನ್ನ ಕರುಣಿಸುವಂಥದ್ದು. ಮತ್ತು ಅರಳಿ ಮರ ಗುರುವಿನ ಅನುಗ್ರಹ ಮಾಡಿದಾಗ ಅನುಗ್ರಹ ಆಗಲಿ ಅನ್ನುವಂಥ ವಿಚಾರದಲ್ಲಿ ಈ ಇಷ್ಟೂ ಕೂಡ ಮುಂಚೆಯಿಂದನೂ ಕೂಡ ಇರುವಂತಹ ಒಂದು ಚಿತ್ರಣ ಸ್ವರೂಪ.
ದತ್ತನ ವಿಚಾರದಲ್ಲಿ ಇರುವಂಥದ್ದು. ಆದರೆ ದತ್ತಾತ್ರೇಯನ ನಾವು ಆರಾಧನೆ ಮಾಡುವಂಥದ್ದೇ ಪಾದಗಳಲ್ಲಿ, ಸ್ವಾಮಿಗಳ ಪಾದ ಇರುವಂತಹ ಎರಡೇ ಜಾಗ, ಒಂದು ದತ್ತಪೀಠ ಗಾಣಗಾಪುರ, ಒಂದು ಗುಜರಾತ್ನಲ್ಲಿರುವಂಥದ್ದು.
ಪಾದಗಳಲ್ಲಿ.
ಈ ಎರಡು ಕ್ಷೇತ್ರದಲ್ಲಿ ಬಹಳ ವಿಶೇಷವಾಗಿ ಗುರುಗಳ ಪಾದುಕೆಗಳಿಗೆ ಅಂತ ಆ ಒಂದು ವಿಚಾರದಲ್ಲಿ ನಡೆಯುವಂಥ ಒಂದು ಪೂಜೆಗಳಿಗೆ ವಿಶೇಷವಾಗಿರುವಂಥ ಅನುಗ್ರಹ ಇರುತ್ತೆ. ಅದಕ್ಕೇನೆ ನಾವು ಅವಧೂತರು ಮತ್ತು ದತ್ತ ಅನುಯಾಯಿಗಳಿಗೆ ಪಾದುಕೆಗಳಿಗೆ ಬಹಳ ವಿಶೇಷವಾಗಿರುವಂಥ ಸ್ಥಾನ, ಮಾನ, ಗೌರವ.
ಸ್ಥಾನ. ಓಕೆ ಗುರುಗಳೇ, ಈಗ ಕೊನೆ ಪ್ರಶ್ನೆ. ತಂತ್ರದಲ್ಲಿ ಗುರು ದತ್ತಾತ್ರೇಯರ ಒಂದು ಪಾತ್ರ ಆಗಲಿ ಅಥವಾ ಅವರ ಒಂದು ಕೊಡುಗೆ ಆಗಲಿ ತುಂಬ ಒಂದು ಅಗ್ರಗಣ್ಯವಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಈ ತಂತ್ರದಲ್ಲಿ ನಾವು ಯಾವುದೇ ಒಂದು ಸಮಯಾಚಾರ ಇರ್ಬೋದು, ದಕ್ಷಿಣಾಚಾರ, ವಾಮಾಚಾರ, ಗೌಳಾಚಾರ, ಯಾವುದೇ ಒಂದು ಏನೋ ಪಥದಲ್ಲಿ ಹೋದ್ರೂ ಅಲ್ಲೂ ಸಹ ಪ್ರತಿಯೊಂದು ಪಂಥದಲ್ಲೂ ಸಹ ದತ್ತಾತ್ರೇಯರನ್ನ ಪೂಜಿಸಿ ತದನಂತರ ಹೋಗೋದಿದೆಯಾ ಅಥವಾ ಯಾವ್ದಾದ್ರು ಒಂದು ಪಂಥಕ್ಕೆ ಮಾತ್ರ ಸೀಮಿತ ಆಗಿದೆಯಾ?
ಖಂಡಿತವಾಗಲೂ ಕೂಡ ದತ್ತಾತ್ರೇಯನನ್ನ ಎಲ್ಲ ಪಂಥಗಳು ಎಂತಹ ಜನಗಳೇ ಆಗಿರಬಹುದು, ಎಂತಹ ವಿಚಾರದಲ್ಲಿ ಇರಬಹುದು, ಅವು ಎಲ್ಲರೂ ಕೂಡ ಆರಾಧನೆ ಮಾಡುವುದು. ದಕ್ಷಿಣಾಚಾರ ಆಗಿರ್ಬೋದು, ವಾಮಾಚಾರ ಆಗಿರಬಹುದು, ಶಾಕ್ತೇಯ ಪಂಥದವರು, ವೈಷ್ಣವ ಪಂಥದವರು, ಶಿವ ಪಂಥದವರು, ಇಂತಹವರೇ ಪರ್ಟಿಕ್ಯುಲರ್ ಆಗಿ ಪೂಜೆ ಮಾಡಬೇಕು ಅನ್ನುವಂಥದ್ದು ಯಾರು ಇಲ್ಲ.
ಯಾರು ಬೇಕಾದ್ರು.
ಯಾರು ಬೇಕಾದರೂ ದತ್ತನನ್ನು, ಗುರುವನ್ನು ಆರಾಧನೆ ಮಾಡಬೇಕು. ಗುರುವಿನ ಅನುಗ್ರಹ ಅಂತದ್ದು ಅದಕ್ಕೆ ಹೇಳುವಂಥ ಅರಿವೇ ಗುರು. ಅವನು ಅರಿತಾಗಲೇ ಅವನು ಗುರುವಿನ ಅನುಗ್ರಹ ಆಗುತ್ತೆ. ಗುರುವಿನ ಅನುಗ್ರಹ ಆಗಲಿ ಆಯ್ತು, ಯಾರು ಬೇಕಾದ್ರೂ ಆರಾಧನೆ ಮಾಡುವ ತಂತ್ರ ಸಾಧನೆಗಳಲ್ಲಿ ಬಹಳ ಪ್ರಮುಖವಾಗಿ ದತ್ತನ ಸಾಧನೆ ಇದೆ. ದತ್ತಾತ್ರೇಯನ ಒಂದು ವಿಚಾರ ಲೆಕ್ಕಾಚಾರ ನೋಡಿದಾಗ ದತ್ತಾತ್ರೇಯ ಸ್ವಾಮಿಗಳ ಮೂಲ ಅನುಗ್ರಹ ತಗೊಂಡೇ ನಾವು ತಂತ್ರ ಸಾಧನೆಗಳನ್ನು ಮಾಡುವಂಥದ್ದು. ಅದಕ್ಕೇ ಗುರುವಿಗೆ ಬಹಳ ವಿಶೇಷವಾಗಿರುವಂತಹ ಸ್ಥಾನ, ಮಾನ, ಗೌರವ, ಪೂಜ್ಯ ಸ್ಥಾನದಲ್ಲಿ ದತ್ತಾತ್ರೇಯ ಸ್ವಾಮಿಗಳು ಇರ್ತಾರೆ.
ಮಾನ. ಓಕೆ, ಸೊ ಈಗ ಕೊನೆಯದಾಗಿ ಕನ್ಕ್ಲೂಷನ್ ಏನಂತ ಅಂದರೆ, ಯಾವುದೇ ಒಂದು ತಂತ್ರ ಸಾಧನೆಗೆ ಗುರುಗಳ ಒಂದು ಆಶೀರ್ವಾದ ಬೇಕೇ ಬೇಕಾಗತ್ತೆ. ಆ ಒಂದು ತಂತ್ರ ಸಾಧನೆಗೆ ಗುರುವಾಗಿ ನಿಂತಿರೋರು ಗುರು ದತ್ತಾತ್ರೇಯರು.
ಹೌದು.
ಸೊ ಆ ಒಂದು ದತ್ತಾತ್ರೇಯರ ಒಂದು ಕಾರುಣ್ಯ ಮತ್ತು ಅವರ ಒಂದು ಆಶೀರ್ವಾದನ ಪಡ್ಕೊಂಡು ಅದಾದ್ಮೇಲೆ ತಂತ್ರ ಸಾಧನೆಯನ್ನ ಮಾಡಕ್ಕೆ ಅಥವಾ ಒಂದು ಪ್ರಯೋಗನ ಮಾಡಕ್ಕೆ ಸ್ಟಾರ್ಟ್ ಮಾಡಿದಾಗ ಅದು ಬೇಗ ಸಿದ್ಧಿಸುತ್ತೆ ಅಂತ ಹೇಳ್ತಾ ಇದ್ರು.
ಹೌದು, ಬೇಗ ಆಗುತ್ತೆ ಮತ್ತು ಬೇಗ ಅದಕ್ಕೆ ಕ್ಷಣ ಮಾತ್ರದಲ್ಲಿ ಪರಿಹಾರ ನೋಡಬಹುದು ನೀವು.
ಓಕೆ.
ಎಂತಹ ಸಾಧನೆ ಇದ್ರೂ ಕೂಡ, ಎಂತಹ ವಿಚಾರಗಳಿದ್ರೂ ಕೂಡ ದತ್ತನನ್ನು ಆರಾಧನೆ ಮಾಡ್ತಾ ಹೋದಂತೆಲ್ಲ ನಮಗೆ ಬೇಗ ಅತಿ ಶೀಘ್ರ ಫಲ ಪ್ರಾಪ್ತಿ ಆಗ್ತಾ ಹೋಗ್ತದೆ.
ಓಕೆ ಗುರುಗಳೇ, ಸಾಕಷ್ಟು ವಿಚಾರಗಳನ್ನ ನಾವು ಇವತ್ತು ಮಾತಾಡಿದ್ವಿ. ಧನ್ಯವಾದಗಳು ಗುರುಗಳೇ.
ನಮಸ್ಕಾರ.
ನಮಸ್ತೆ.